ಎಲ್ಲೆಲ್ಲಿ ಹೋಗ್ತಿದ್ದೀರಾ ಟ್ರಿಪ್ಗೆ?
ಗೋವಾ ಅಂತ ಪ್ಲಾನ್ ಮಾಡಿದೀವಿ. ಏನ್ ಇಷ್ಟೊಂದ್ ಸೊಳ್ಳೆ ಇದೆ ಮನೆಯಲ್ಲಿ?
ಬಾಗ್ಲು ಹಾಕೋದೆ ಮರ್ತೋದೆ.
ಮೇನ್ ಡೋರ್ ಯಾಕೆ ಕ್ಲೋಸ್ ಮಾಡ್ದೆ? ವಿಂಡೋನು ಕ್ಲೋಸ್ ಮಾಡಿದ್ಯಾ, ಮೇನ್ ಡೋರು ಕ್ಲೋಸ್ ಮಾಡಿದ್ಯಾ, ಗಾಳಿನೇ ಆಡ್ತಾ ಇಲ್ಲ. ಅದ್ ಹೆಂಗಿರ್ತೀರಾ ನೀವು?
ಬಾಗ್ಲು ಕಿಟಕಿ ತೆಗೆದ್ರೆ ಸೊಳ್ಳೆಗಳು ಬರುತ್ತೆ.
ಮಾಸ್ಕಿಟೋ ನೆಟ್ ಹಾಕ್ಸೋದಲ್ವಾ ಅದಕ್ಕೆ?
ಮಸ್ಕಿಟೋ ನೆಟ್ ಹಾಕ್ಸೋಣ ಅಂತಾನೆ ಅನ್ಕೊಂಡೆ. ಓನರ್ ಹೇಳಿದಾರೆ ಮೊಳೆಗಳು ಹೊಡಿಬೇಡಿ ವಿಂಡೋಸ್ಗೆಲ್ಲ ಅಂತೇಳಿ. ಹಾಗಾಗಿ ಮಸ್ಕಿಟೋ ನೆಟ್ ಹಾಕ್ಸಕ್ ಆಗ್ಲಿಲ್ಲ.
ಪಶು, ನಮ್ಮನೇಲಿ ಹಾಕ್ಸಿದ್ವಲ್ಲ, ಅದು ಹೇಳಿಲ್ವಾ?
Amazon ಅಲ್ಲಿ ಲೈಫ್ ಕ್ರಾಫ್ಟ್ ಅಂತ ಒಂದು ಬ್ರ್ಯಾಂಡ್ ಇದೆ. ಅವ್ರ ಕಡೆಯಿಂದ ಮಸ್ಕಿಟೋ ನೆಟ್ ನ ತರ್ಸ್ ಹಾಕ್ಸ್ಬೋದು. ಏನ್ ಡೋರ್ದು ಮತ್ತೆ ವಿಂಡೋಸ್ ಮೆಜರ್ಮೆಂಟ್ ಕೊಟ್ರೆ ಅವರೇ ಕಳಿಸ್ಕೊಡ್ತಾರೆ. ಮೆಜರ್ಮೆಂಟ್ ಕೊಡೋದು ನಮಗೆ ಗೊತ್ತಾಗಿಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ತೋರ್ಸಿದ್ರೆ ಅವ್ರಿಗೆ ಏನ್ ಮೆಜರ್ಮೆಂಟ್ ಬೇಕೋ ಅದನ್ನ ಕಸ್ಟಮೈಸ್ ಮಾಡಿ ಕಳಿಸ್ಕೊಡ್ತಾರೆ. ಈ ರೀತಿ ಮೊಳೆ ಹೊಡೆಯೋ ಅವಶ್ಯಕತೆ ಇಲ್ಲ. ಟೇಪ್ ಇರುತ್ತೆ, ಆ ಟೇಪ್ ನ ತೆಗೆದು ಸ್ಟಿಕ್ ಮಾಡಿದ್ರೆ ನೆಟ್ ರೆಡಿ ಆಯ್ತು.
ಪ್ರೈಸ್ ಕೂಡ ತುಂಬಾ ರೀಸನೇಬಲ್ ಆಗಿರುತ್ತೆ ಅದಕ್ಕೆ. ತುಂಬಾ ಒಳ್ಳೆ ನೆಟ್ ಸಿಗುತ್ತೆ ಅವ್ರ ಹತ್ರ.
ಹೌದಾ? ಹಾಗಾದ್ರೆ ಮೊಳೆ ಹೊಡಿಯೋ ಅವಶ್ಯಕತೆ ಇಲ್ವಾ? ಈಗಲೇ ಆರ್ಡರ್ ಮಾಡ್ತೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ಲೈಫ್ ಕ್ರಾಫ್ಟಿಂದ ಮ್ಯಾಗ್ನೆಟಿಕ್ ಮಸ್ಕಿಟೋ ನೆಟ್ನ ತರಿಸಿದ್ದೀನಿ. ಇದನ್ನೆಲ್ಲ ಕಸ್ಟಮೈಸ್ ಮಾಡಿಸ್ಕೊಂಡಿದ್ದೀನಿ ನಮ್ಮನೆ ಡೋರ್ ಹಾಗೆ ವಿಂಡೋ ಮೆಜರ್ಮೆಂಟ್ಗೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದನ್ನು ಸ್ಟಿಕ್ ಮಾಡೋದು ತುಂಬಾ ಸುಲಭ. ವೆಲ್ಕ್ರೋ ಟೇಪ್ ಕೊಟ್ಟಿರ್ತಾರೆ, ಅದನ್ನ ಡೋರ್ಗೆ ನಾವೇ ಸುಲಭವಾಗಿ ಹಾಕೋಬಹುದು. ಈಗಂತೂ ಸಮ್ಮರ್ ಆಗಿರೋದ್ರಿಂದ ವಿಪರೀತ ಸೊಳ್ಳೆ ಕಾಟ. ಸೊಳ್ಳೆ ಕಾಟಕ್ಕೆ ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಮಸ್ಕಿಟೋ ನೆಟ್ ಮಧ್ಯದಲ್ಲಿ ಮ್ಯಾಗ್ನೆಟ್ ಕೊಟ್ಟಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕ್ಲೋಸ್ ಆಗುತ್ತೆ. ಯಾವುದೇ ರೀತಿ ಸೊಳ್ಳೆ ಬರುವಂಥ ಚಾನ್ಸೇ ಇಲ್ಲ. ಪೂರ್ತಿ ದಿನ ನೆಟ್ ಓಪನ್ ಬೇಡ ಅಂದರೆ ಸೈಡಲ್ಲಿ ನೀವು ಈ ರೀತಿ ಲಾಕ್ ಮಾಡ್ಕೋಬೋದು. ನಾನಂತೂ ನಮ್ಮನೆ ಬಾಲ್ಕನಿ, ವಿಂಡೋ, ಮೇನ್ ಡೋರ್ ಎಲ್ಲ ಕಡೆ ಕೂಡ ಮಸ್ಕಿಟೋ ನೆಟ್ ಹಾಕ್ಸ್ಕೊಂಡಿದ್ದೀನಿ. ನಿಮಗೂ ಮಸ್ಕಿಟೋ ನೆಟ್ ಹಾಕ್ಸ್ಕೊಳ್ಳೋ ಇಂಟ್ರೆಸ್ಟ್ ಇತ್ತು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಸೆಂಡ್ ಮಾಡ್ತೀನಿ.